ಸರ್, ಈಗಾಗಲೇ 13 ವರ್ಷಗಳಾಗಿರ್ತಕ್ಕಂಥ ಒಂದು ಚರಿತ್ರೆ ಇದೆ ಇದಕ್ಕೆ. 13 ವರ್ಷಗಳಿಂದ ಒಂದಲ್ಲ ಒಂದು ಸಂದರ್ಭದಲ್ಲಿ ಹೋರಾಟ ನಡೀತಲೇ ಇದೆ. ಈಗ ನೀವು ಅನೇಕ ಪ್ರಶ್ನೆಗಳನ್ನ ಕೇಳಿದಕ್ಕೆ ನ್ಯಾಯ ಸಿಗುತ್ತೆ ಅಂತ ಹೇಳಿ, ನ್ಯಾಯ ಸಿಗೋ ತನಕ ನಾವು ಹೋರಾಟ ಮಾಡಿದ್ರೆ ಅದು ನ್ಯಾಯ ಸಿಕ್ಕೇ ಸಿಕ್ಕುತ್ತೆ, ಅದಕ್ಕೆ ಅದ್ರ ಬಗ್ಗೆ ಡೌಟ್ ಇಲ್ಲ. ಬಟ್ ನಮ್ಮ ಹೋರಾಟ ಯಾವ ಒಂದು ಇದರಲ್ಲಿದೆ ಅಂತಕ್ಕಂಥದ್ದು, ಯಾವ ಒಂದು ನಿಟ್ಟಿನಲ್ಲಿ ಹೋಗ್ತೇವೆ ಅಂತಕ್ಕಂಥದ್ದು ಬಹಳ ಮುಖ್ಯ. ಇದರಲ್ಲಿ ಸರ್ಕಾರದ ಕೈವಾಡ, ಧರ್ಮಾಧಿಕಾರಿಗಳ ಕೈವಾಡ ಬಹಳ ಇದೆ. ಯಾವುದೋ ಒಂದು ನಿರಪರಾಧಿಯನ್ನು ಅಪರಾಧಿ ಅಂತೇಳಿ ತಂದು ಆತನ ಜೈಲಲ್ಲಿ ಕೊಳಿಸಿ ಅವನ ಮನೆಯನ್ನು ಹಾಳು ಮಾಡಿರ್ತಕ್ಕಂಥದ್ದು, ಇದಕ್ಕೆ ಒಂದು ಹಿನ್ನೆಲೆ ಇದೆ. ಕೊನೆಗೆ ಅಪರಾಧಿ ಅಂತ ಬಂದ ನಿರಪರಾಧಿ ಹೆಂಗಾದ ಸತ್ಯಾಂಶ ಗೊತ್ತಾಯಿತು. ಅದಕ್ಕೆ ಇದನ್ನು ಡಿಲೇ ಮಾಡಿ ಹೆಂಗಾದರೂ ಮಾಡಿ ಕೇಸನ್ನು ಮುಚ್ಚಾಕಬೇಕು ಅಂತಕ್ಕಂಥದ್ದು ಸರ್ಕಾರಕ್ಕೂ ಇದೆ, ಪೊಲೀಸ್ ಇಲಾಖೆಗೂ ಇದೆ. ಇದು ಹಿಂದೆ ಧರ್ಮಾಧಿಕಾರಿಗಳ ಕೈವಾಡನೂ ಇದೆ ಅಂತಕ್ಕಂಥದ್ದು ಆ ಧರ್ಮಾಧಿಕಾರಿ ಮುಂದೆ ನಾನು ಹೇಳ್ತೀನಿ. ಆ ಒಂದು ಚಾಲೆಂಜ್ ನಮಗಿದೆ. ಆದರೆ ಇದು ಪ್ರಜಾಪ್ರಭುತ್ವ, ಇದು ಈ ಪ್ರಜಾಪ್ರಭುತ್ವದಲ್ಲಿ ಇಂಥ ಒಂದು ಬಡ ಮಕ್ಕಳಿಗೆ ಇಂಥ ಅನ್ಯಾಯ, ಇನ್ನೋಸೆಂಟ್ ಹುಡುಗಿ ಕಾಲೇಜ್ ಹೋಗಿ ಮನೆ ಸೇರಿ ತಂದೆ ತಾಯಿಗಳ ಜೊತೆ ಪ್ರೀತಿಯಿಂದ ಇರ್ತಕ್ಕಂಥ ಹೆಣ್ಣು ಮಗಳಿಗೆ ನೀವು ರೇಪ್ ಮಾಡಿ ಕೊಲೆ ಮಾಡಿ ಅದನ್ನು ಮುಚ್ಚಾಕಿ ಇರ್ತಕ್ಕಂಥದ್ದು, ಇದು ಇದರಂಥ ಘೋರ ಅನ್ಯಾಯ ಆಗಬಾರ್ದು. ನಮ್ಮದು ಪ್ರಜಾಪ್ರಭುತ್ವ, ಪ್ರತಿಯೊಂದು ನಮಗೆ ಹಕ್ಕಿದೆ, ಹೋರಾಟ ಇದೆ, ಅನ್ಯಾಯ ಆದಾಗ ನ್ಯಾಯ ಕೇಳಬೇಕಂತಕ್ಕಂಥದ್ದಿದೆ. ನ್ಯಾಯ ಹಿಂದೆನೇ ಕೇಳಿದ್ದೀವಿ, ಈಗಲೂ ಕೇಳ್ತೀವಿ, ಮುಂದೆನೇ ಕೇಳ್ತೀವಿ. ನ್ಯಾಯ ಎಲ್ಲಿ ತನಕ ಸಿಗೋ ತನಕ ಅಲ್ಲಿ ತನಕ ಹೋರಾಟ ಮಾಡ್ತಕ್ಕಂಥದ್ದು ಸಹಜ. ಈ ಕೋರ್ಟ್ ಏನೋ ಕೊಟ್ಟಿದ್ದಾರೆ, ಕೋರ್ಟ್ ಈಗ ನಮಗೆಲ್ಲ ಪರ್ಮಿಷನ್ ಕೊಟ್ಟಿದೆ. ಈಗ ಅದು ಒಂದು ಧೈರ್ಯ ಸ್ಥೈರ್ಯ, ಒಂದು ಮಾರಲ್ ಸಪೋರ್ಟ್ ಬಂದಿದೆ ಇವಾಗ. ಅವರು ಇದನ್ನು ಎಲ್ಲೂ ಭಾಷಣ ಮಾಡಿಬಿಡಿ, ಎಲ್ಲೂ ಇದನ್ನು ಪ್ರಚಾರ ಮಾಡಿಬಿಡಿ, ಎಲ್ಲೂ ಹತ್ತಾರು ಜನ ಸೇರಿಬಿಡಿ ಅಂತ ಯಾಕೆ ಹೇಳಿದ್ರು? ಅದು ಅದ್ರ ಹಿನ್ನೆಲೆ ಏನು? ನಾವು ಹೋರಾಟ ಮಾಡೋದು ಯಾತಕ್ಕೋಸ್ಕರ? ಒಂದು ಅನ್ಯಾಯ ಆಗಿರೋದಕ್ಕೋಸ್ಕರ, ಒಂದು ಬಡ ಮಹಿಳೆ ಇದಕ್ಕೋಸ್ಕರ, ರೇಪ್ ಆಗಿರೋದಕ್ಕೋಸ್ಕರ, ತಂದೆಗಳು ದುಃಖ ಪಡೋಕ್ಕೋಸ್ಕರ, ಇಡೀ ಸಮಾಜ ಹೆಣ್ಣು ಕೊಲುವೆ ತಲೆ ತಗ್ಗಿಸುವಂಥ ವಿಚಾರ ಇದು. ಆದರೆ ಇದು ನ್ಯಾಯ ಸಿಗೋ ತನಕ ನಮ್ಮ ಹೋರಾಟ ಇದೆ. ಅದು ನ್ಯಾಯ ಇವತ್ತಲ್ಲ ನಾಳೆ ಸಿಗುತ್ತೆ ಅಂತಕ್ಕಂಥದ್ದು ನಮಗೆ ಆ ಭರವಸೆ ಇದೆ. ಹೋರಾಟ ಮಾತ್ರ ಬಿಡಲ್ಲ. ಯಾವುದೋ ಒಂದು ರೂಪದಲ್ಲಿ, ಶಾಂತಿ ರೂಪದಲ್ಲಿ ಆಗಲಿ, ನಾವು ಬೇರೆ ಥರ ಹೋಗಲ್ಲ. ಅದನ್ನು ಮಾಡಿ ಸರ್ಕಾರದ ಗಮನಕ್ಕೆ ತರ್ತೇವೆ, ಸಂಬಂಧಪಟ್ಟವ್ರು ತರ್ತೇವೆ. ಒಂದು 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 ಅಪರಾಧಿ ಅಂದಮೇಲೆ, ಅಪರಾಧ ಮಾಡಿದ ಮೇಲೆ ಇದಾಗಿದೆ. ಅಪರಾಧಿ ನಿರಪರಾಧಿ ತಗೊಂಡು ಸೇರಿಸಿದ್ದೀರ, ಅವರ ಅಪರಾಧಿ ಇಲ್ಲ ಅಂತ ಬಿಡುಗಡೆ ಆಗಿದೆ. ಇನ್ಯಾರು ಹಾಗಾದರೆ? There should be someone ಇದೆ. ಅದನ್ನು ತಗಲಾಕಲ್ದೇ ರೀತಿ ಮಾಡೋ ರೀತಿ ಇದಕ್ಕೆ ಹಿನ್ನೆಲೆ ಇದೆ, ಅದಕ್ಕೆ ಹಿನ್ನೆಲೆ ಇದೆ. ಆ ಒಂದು ಹಿನ್ನೆಲೆ ಸಪೋರ್ಟಿಂದ ಇದು ಹಿಂಗೆ ನಡ್ಕೊಂಡು ಹೋಗ್ತಾಯಿದೆ. ಒಂದಲ್ಲ ಒಂದು ದಿನಕ್ಕೆ ಅದು ಆಟೋಮೆಟಿಕ್ಕಾಗಿ ಬಂದೇ ಬರುತ್ತೆ. ಈಗ ತಾವು ನಮ್ಮ ಪುಟ್ಟರಂಜವರು ಹೇಳಿದ್ರು, ನೆಲ್ಸನ್ ಮಂಡೇಲ ಸೌತ್ ಆಫ್ರಿಕಾ 27 ವರ್ಷ ಜೈಲು, 6 ಅಡಿ 5 ಅಡಿಲಿದ್ದರು. ಅವರು ಗಟ್ಟಿ ಮನಸ್ಸು ಮಾಡಿದ್ರು, ಡಿಟರ್ಮಿನೇಷನ್ ಮಾಡಿದ್ರು. ನಾ ಬಂದೇ ಬರ್ತೇನೆ, ಹೋರಾಟ ಮಾಡ್ತೇನೆ, ನಮ್ಮ ಕಪ್ಪು ಜನಗಳನ್ನ ನ್ಯಾಯ ಕೊಡಿಸ್ತೀನಿ ಅಂತೇಳಿ ಬಂದರು, ಎಲೆಕ್ಷನ್ ನಿಂತರು, ಪ್ರೆಸಿಡೆಂಟ್ ಆದರು. ಇಡೀ ಪ್ರಪಂಚದಲ್ಲಿ ನಮ್ಮ ಗಾಂಧೀಜಿ ಅಂತ ಒಂದು ಹೆಸರು ತಗೊಂಡ್ರು. ಆ ಒಂದು ಕೆಚ್ಚದೆ, ಆ ಒಂದು ಡಿಟರ್ಮಿನೇಷನು, ಚಾಲೆಂಜ್ ಇದ್ದಾಗ ಅದನ್ನು ಯಾರು ಅಲ್ಲಗಳೆಯುವಂಥದ್ದಲ್ಲ. ಆ ಚಾಲೆಂಜು ಜನಕ್ಕಿದೆ, ಆ ಸಮಾಜದಲ್ಲಿ ವ್ಯಕ್ತಿಗಳಿಗೂ ಇದೆ. ಸಮಾಜದಲ್ಲಿ ಅನ್ನ ಹಾಲು ಅನ್ನ ಉಂಡಂತಕ್ಕಂಥ ಬೇಕಾದಷ್ಟು ಇದ್ದಾರೆ, ಅದಕ್ಕೆ ಸಪೋರ್ಟ್ ಕೊಡ್ತಾರೆ, ಹೋರಾಟ ಮಾಡ್ತಾರೆ. ನನಗಂತೂ ಆ ನ್ಯಾಯಾಂಗದಲ್ಲಿ ಕೆಲವರು ಸಿಕ್ಕದೇ ಇರ್ಬೋದು, ಇದು ಡಿಲೇ ಆಗೋದಷ್ಟೇ, ಬಟ್ ಸಿಗುತ್ತೆ, ಸಿಕ್ಕಲ್ಲ ಅಂತ ಹೇಳಲಿಕ್ಕಾಗಲ್ಲ. ಅದು ನಮ್ಮ ಹೋರಾಟ ಯಾವ ರೀತಿ ಇರುತ್ತೆ, ನಮ್ಮ ಪ್ರತಿಭಟನೆ ಯಾವ ರೀತಿ ಇರುತ್ತೆ, ನಮ್ಮ ಸಮಾಜ ಅದಕ್ಕೆ ಅವ್ರು ಯಾವ ರೀತಿ ಸ್ಪಂದಿಸ್ತಾ ಇದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಆ ಒಂದು ನಮಗೆ ಆ ಒಂದು ಭರವಸೆ ಇದೆ. ಅದಕ್ಕೋಸ್ಕರ ಹೋರಾಟ ನಾವು ಯಾವುದೋ ಒಂದು ರೀತಿಯಲ್ಲಿ ಅಹಿಂಸೆ ಮಾರ್ಗದಲ್ಲೇ ಹೋಗ್ತೀವಿ, ತೊಂದರೆ ಇಲ್ಲ.
ಈಗ ಮಂಪರು ಪರೀಕ್ಷೆ ಮಾಡಿಸ್ಬೇಕಂದ್ರೆ ಯಾರ್ಯಾರು ಬರಬೇಕು ಅದಕ್ಕೆ? ಯಾರ ಮೇಲೆ ಫಸ್ಟ್ ಮಂಪರು ಪರೀಕ್ಷೆ ಮಾಡಿಸ್ಬೇಕು?
ಈಗ ಸರ್, ಮಂಪರು ಪರೀಕ್ಷೆ ಮಾಡಬೇಕಾದ್ರೆ ಈಗ ನಮಗೆ ಯಾರಿಗೆ ಡೌಟ್ ಇದೆ, ನಮ್ಗೆ ಇಂಥವ್ರೆ ಅಂತ ಗೊತ್ತು, ಅವ್ರು ನಾನಲ್ಲ ಅಂತ ಹೇಳ್ತಾರೆ.
ಹಾಂ ಹ್ಞೂ ಹ್ಞೂ
ಅವ್ರು ನಾನಲ್ಲ ಅಂತ ಹೇಳಿದ್ರೆ ಅದಾಗಲ್ಲ. ನಮಗೆ ಕೆಲವು
ಬಲವಾದ ಏನು ಅನುಮಾನಗಳಿದೆ ಅವರುಗಳನ್ನೇ ಕರ್ಕೊಂಡು ಮಾಡಿಸ್ಬೇಕು.
ಹಾಂ ಹೌದು
ಯಾರು ಈ ಕೊಲೆ ತನಿಖೆಯಲ್ಲಿ ಏನಾದ್ರು ಇದ್ರು, ಯಾರು ಇದಕ್ಕೆ ಇಂಡೈರೆಕ್ಟಾಗಿ ಸಪೋರ್ಟ್ ಮಾಡ್ತಾರೆ ಅವ್ರುಗಳನ್ನೇ ಮಾಡಿಸ್ಬೇಕು.
ಹೌದು ಹೌದೌದು, ಅವ್ರನ್ನೇ ತಂದು ಮಾಡಿಸಿದಾಗ ನಮ್ಗೆ ಸತ್ಯಾಂಶ ಒಂದಲ್ಲ ಒಂದು ರೀತಿ ಹೊರಗಡೆ ಬಂದೇ ಬರುತ್ತೆ, ಸತ್ಯಾಂಶ ಸಿಗುತ್ತೆ. ಸತ್ಯಾಂಶ ಯಾವಾಗ ಬರುತ್ತೋ ನಮಗೆ ನ್ಯಾಯ ಸಿಗುತ್ತೆ, ಅದ್ರ ಬಗ್ಗೆ ಡೌಟ್ ಇಲ್ಲ ಸರ್.
ಓಕೆ, ನಿಮ್ಮ ಹೆಸರು ಮತ್ತು ಡೆಸಿಗ್ನೇಷನ್?
ನನ್ನ ಹೆಸರು ಶಿವಣ್ಣ ಅಂತೇಳಿ ಸರ್. ನಾನು Bengaluru university retired director of education, Bengaluru university.
Okay, retired ಆದರೂ ಕೂಡ ಹೋರಾಟಕ್ಕೆ ಬಂದಿದ್ದೀರಾ ನೀವು?
ಅದು ಆ ಒಂದು ಇದು ಅದು ನ್ಯಾಯ ಅಲ್ವಾ ಸರ್? ನಾವು ಕಾನ್ಸ್ಟಿಟ್ಯೂಷನ್ ಏನಂತ ಗೊತ್ತಿದೆ, ಮತ್ತು ಕಾನ್ಸ್ಟಿಟ್ಯೂಷನ್ನಲ್ಲಿ ನಮ್ಗೆ ಇರ್ತಕ್ಕಂಥ ರಕ್ಷಣೆ ಏನಂತ ಗೊತ್ತಿದೆ. ಅದೆಲ್ಲ ತಿಳಿದು ಮಾಡಿ ಸೈಲೆಂಟಾಗಿದ್ದರೆ ನಾವು ನಿಷ್ಪ್ರಯೋಜನ ಅಲ್ವೇ? ಸಮಾಜಕ್ಕೆ ಏನು ಹೋರಾಟ ಮಾಡೋಕ್ಕೆ ಸಾಧ್ಯ?
ಕರೆಕ್ಟ್, ಬರಬೇಕು ನಿಮ್ಮಂಥವ್ರು.
ಹಾಂ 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 ಹೌದು ಹೌದು ಸರ್.
Thank you sir.
ಖಂಡಿತವಾಗ್ಲೂ ಮಂಪರು ಪರೀಕ್ಷೆನ ಯಾರ್ಯಾರಿಗೆ ಪರೀಕ್ಷೆಗೆ ಒಳಪಡಿಸ್ಬೇಕಂದ್ರೆ ಯಾರು ಆ ಸಂದರ್ಭದಲ್ಲಿ ಅಧಿಕಾರಿಗಳಿದ್ದರು. ಈಗ ಸುಮಾರು 7 ಜನ ಸಾಕ್ಷಿಗಳು ಎಲ್ಲರನ್ನು ನಾಶ ಮಾಡಿ ಸಾಯಿಸಿದ್ದಾರೆ. ನನಗನ್ಸುತ್ತೆ ಅದು ಈ ಸಮೀರ್ ಅವರು ಒಂದು ವಿಡಿಯೋಗಳನ್ನ ಮಾಡಿ ಬಿಟ್ಟ ಮೇಲೆ ಅದು ನಿಜವಾಗ್ಲೂ ಎಲ್ಲ ಇಡೀ ರಾಜ್ಯದ ಜನತೆಗೆ ಒಂದು ಜಾಗೃತಿ ಮೂಡಿದೆ ಏನೋ ಅಂತ ಅನ್ನಿಸ್ತಾ ಇದೆ. ಯಾಕೆಂದರೆ ಒಬ್ಬೊಬ್ಬರ ಕೊಲೆನೂ ಒಬ್ಬೊಬ್ಬರ ಸಾವು ಕೂಡ ಅದರ ಒಳಗಡೆ ಒಂದೊಂದು ಏನೋ ಒಂದು ರಹಸ್ಯ ಅಡಗಿದೆ ಅಂತ ಅನ್ನಿಸ್ತಾ ಇದೆ. ಯಾಕಂದರೆ ಒಬ್ಬರು ಬಾವಿ ಒಳಗಡೆ ಬಿದ್ದು ಸತ್ತೋಗಿರ್ತಾರೆ, ಇನ್ನೊಬ್ಬರು ಇಬ್ಬರು ಆಕ್ಸಿಡೆಂಟಾಗಿ ಸಾಯ್ತಾರೆ. ಇದೆಲ್ಲವನ್ನು ಗಮನಿಸಿದಾಗ ಏನೋ ಒಂದು ದೊಡ್ಡ ಪಿತೂರಿ ಇಲ್ಲಿದೆ. ಹಾಗಾಗಿ ಇವರೆಲ್ಲರನ್ನೂ ಎಷ್ಟೇ ಪ್ರಭಾವಿ ವ್ಯಕ್ತಿಯಾಗಿರಲಿ, ಎಷ್ಟೇ ಧರ್ಮಾಂಧತೆಯನ್ನು ಅಥವಾ ಮಠಾಧೀಶ ಪ್ರಭಾವಿ ಹಣಕಾಸು ಎಂಥದೇ ಆಗಿರಲಿ, ಈ ದೇಶಕ್ಕೆ ಈ ರಾಜ್ಯಕ್ಕೆ ನ್ಯಾಯ ಸಿಗಬೇಕು ಅಂತಂದರೆ ಆ ಎಂಥ ಪ್ರಭಾವಿ ಆದ್ರೂ ಕೂಡ ಅವನನ್ನು ಕೂಡ ಬಂಧಿಸಿ ಅದು ಏನು ನಿಜವಾಗ್ಲೂ ನಡೆದಿದೆ ಅನ್ನೋದು ಅವ್ರನ್ನೂ ಕೂಡ ಮಂಪರು ಪರೀಕ್ಷೆಗೆ ಒಳಪಡಿಸ್ಬೇಕು. ಆಗ ಮಾತ್ರ ಈ ದೇಶದ ಘನತೆಗೆ, ಈ ದೇಶದ ಜನತೆಗೆ ಒಂದು ಗೌರವ ಬರ್ತದೆ.
ಅದರ ಪೊಲೀಸು, ಡಾಕ್ಟರ್ ಎಲ್ಲರೂ.
ಆ ಯಾರು ಡಾಕ್ಟ್ರಿದ್ರು, ಯಾವ ಅಧಿಕಾರಿ, ಒಬ್ಬ ಕಾನ್ಸ್ಟೇಬಲಿಂದ ಆ ಇಡೀ ಯಾರ್ಯಾರಿದ್ರು, ಯಾರ್ಯಾರು ಫೋನ್ ಮಾಡಿದರು, ಆ CC ಕ್ಯಾಮ್ರಾಗಳು ರಾತ್ರಿ ಇದ್ದಿದ್ದು ಬೆಳಗ್ಗೆ ಇರಲ್ಲ ಅಂದರೆ ಇದನ್ನು ಏನನ್ಬೇಕು ನಾವು?
ಹಾಗಾದರೆ CBI ತನಿಖೆ ಮಾಡಿದಂಥ ರಾಷ್ಟ್ರ ಮಟ್ಟದ CBIಗೂ ಒಂದು ಗೌರವ ಇಲ್ವಾ? ಯಾರು ಹಂಗಾದ್ರೆ ಆ CC ಕ್ಯಾಮ್ರನ್ನ ನಾಶ ಮಾಡಿದವರು? ಆ ಎಲ್ಲ ಸಾಕ್ಷ್ಯಗಳನ್ನ ನಾಶಪಡಿಸಿದವ್ರು ಯಾರು? ಆ ಪೊಲೀಸ್ ಅಧಿಕಾರಿಗೆ ಏನು ಶಿಕ್ಷೆ ಕೊಟ್ಟಿದ್ದೀರಿ? ಹಾಗಾಗಿ ನಾವು ಇಡೀ ಒತ್ತಾಯ ಮಾಡ್ತಾಯಿದ್ದೀವಿ, ಇದನ್ನು ಮರು ತನಿಖೆ ಮಾಡಿ ಎಲ್ರಿಗೂ ಸೌಜನ್ಯಗೆ ನ್ಯಾಯ ಸಿಗೋವರೆಗೂ ನಾವೆಲ್ಲರೂ ಎಲ್ಲ ಪ್ರಗತಿಪರ ಸಂಘಟನೆಗಳು, ಎಲ್ಲ ಮಹಿಳಾ ಹೋರಾಟಗಾರ್ತಿಗರು ಎಲ್ಲರನ್ನೂ ಸೇರಿಸಿ ನಾವು ಹೋರಾಟವನ್ನು ಮುಂದುವರಿಸ್ತೀವಿ. ಇವತ್ತು ಎಲ್ಲ ಪ್ರಗತಿಪರ ಸಂಘಟನೆಗಳು ಮತ್ತು ಮೈಸೂರಿನ ಎಲ್ಲ ಹೋರಾಟಗಾರರು ಒಂದು ಪತ್ರಿಕಾಗೋಷ್ಠಿಯನ್ನು ಆಯೋಜನೆ ಮಾಡಿದ್ವಿ. ಕಾರಣ ಇಷ್ಟೇ, ಈಗಾಗಲೇ ಇಡೀ ರಾಜ್ಯದಾದ್ಯಂತ ಸಂಚಲನ ಮೂಡಿಸಿರ್ತಕ್ಕಂಥ ಸೌಜನ್ಯ ಅತ್ಯಾಚಾರ ಪ್ರಕರಣವನ್ನು ಮರು ತನಿಖೆ ಮಾಡಬೇಕು ಅಂಥೇಳಿ ನಾವೆಲ್ಲರೂ ಒತ್ತಾಯ ಮಾಡಲಿಕ್ಕೋಸ್ಕರ ಇವತ್ತು ಪತ್ರಿಕಾಗೋಷ್ಠಿಯನ್ನು ನಡೆಸಿದ್ದೀವಿ. ಇಡೀ karnataka ದ ಜನತೆಯಲ್ಲಿ ನಾನು ಮನವಿ ಮಾಡ್ಕೊಳ್ಳೋದೇನಂತಂದರೆ, ನಾವೆಲ್ಲರೂ ಒಂದು ಹೆಣ್ಣಿಗೆ ಹೆಚ್ಚು ಗೌರವವನ್ನು ಕೊಡಬೇಕು. ತಾಯಿನಾಡು, ಬೋಲೋ ಭಾರತ್ ಮಾತಾ ಕಿ ಜೈ ಅಂತ ಹೇಳ್ತಕ್ಕಂಥ ಸಂಸ್ಕೃತಿಯನ್ನು ಹೊಂದಿರತಕ್ಕಂಥವ್ರು ಇವತ್ತು 13 ವರ್ಷಗಳಾಗಿದೆ. ಆದರೆ ಒಬ್ಬ ಹೆಣ್ಣು ಮಗಳಿಗೆ, ಒಬ್ಬ ಕಾಲೇಜು ವಿದ್ಯಾರ್ಥಿಗೆ ನ್ಯಾಯ ಸಿಗದೇ ಇರತಕ್ಕಂಥದ್ದು ಇಲ್ಲಿ ಬಹಳ ದುಃಖಕರವಾದಂಥ ಸಂಗತಿ. ನೋಡಿ, ಅವಳು ಕಾಲೇಜ್ ಮುಗಿಸ್ಕೊಂಡು ಮನೆಗೆ ಹೋಗೋ ಅಷ್ಟರಲ್ಲಿ ಕಿಡ್ನಾಪ್ ಆಗ್ತಾಳೆ. ಇಡೀ ಒಂದು ದಿನ ಅವಳು ಸಿಗಲ್ಲ. ಮಾರನೇ ದಿನ 10 ಗಂಟೆಗೆ ಅವಳ ಬಾಡಿ ಸಿಗುತ್ತೆ. ಅದನ್ನು ತನಿಖೆ ಮಾಡಿದಂಥ ಅವಳ ಮರ್ಮಾಂಗಕ್ಕೆ ಮಣ್ಣು ತುಂಬಿರ್ತಾರೆ. ಆದರೆ ಅದನ್ನು ತನಿಖೆ ಮಾಡಬೇಕಾದಂಥ ಪೊಲೀಸ್ ಅಧಿಕಾರಿ ಸುಮಾರು 72 ಗಂಟೆ ಒಳಗಡೆ ಅದನ್ನು ತನಿಖೆ ಕೊಡಬೇಕು. ಆದರೆ 14 ದಿನಗಳ ನಂತರ ಅದನ್ನು ತನಿಖೆ ಕೊಡ್ತಾನೆ. ಇದರಿಂದ ಸಾಕ್ಷ್ಯವನ್ನು ನಾಶ ಮಾಡಲಿಕ್ಕೆ ಇವರೆಲ್ಲರೂ ಪಿತೂರಿ ಮಾಡಿದ್ದಾರೆ. ಆ ಡಾಕ್ಟ್ರು ಕೂಡ ಅದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತ ನಮಗೆ ಅನುಮಾನ ಇದೆ. ಹಾಗಾಗಿ ಆ ಯಾರು ಅಧಿಕಾರಿಗಳಿದ್ದರು ಆ ಸಂದರ್ಭದಲ್ಲಿ ಅವರೆಲ್ಲರನ್ನೂ ಮಂಪರು ಪರೀಕ್ಷೆಗೆ ಒಳಪಡಿಸಿ ಈ ಇಡೀ ಕೇಸನ್ನು ಮರು ತನಿಖೆ ಮಾಡಿ ಸಂತೋಷ್ ರಾವ್ ಅಪರಾಧಿ ಅಂತೇಳಿ ನೀವು 10 ವರ್ಷಗಳ ಕಾಲ ಆ ಮನುಷ್ಯನಿಗೆ ಜೈಲು ಶಿಕ್ಷೆಯನ್ನು ಒದಗಿಸಿ ನಿರಪರಾಧಿ ಅಂತೇಳಿ ಕೊನೆಗೆ ಅವನ್ನ ಬಿಡುಗಡೆ ಮಾಡಿದಿರಿ. ಈಗ ಸಂತೋಷ್ ರಾವ್ ನಿರಪರಾಧಿ ಆದರೆ ಅಪರಾಧಿ ಯಾರು? ನೀವು ನಿಜವಾಗ್ಲೂ ಈ ಕಾನೂನಿನ, ಈ ದೇಶದ ಕಾನೂನಿನ ಮೇಲೆ ಗೌರವ ಇದ್ದರೆ ಸರ್ಕಾರ ಕೂಡಲೇ ಇದನ್ನು ಮರು ತನಿಖೆ ಮಾಡಿ ಯಾರು ಅಪರಾಧಿ ಅನ್ನೋದನ್ನು ಪ್ರೂವ್ ಮಾಡಿದ್ರೆ ಮಾತ್ರ ಸೌಜನ್ಯ ಆತ್ಮಕ್ಕೆ ಶಾಂತಿ ಸಿಗುತ್ತೆ. ಈ karnataka ದ ಜನತೆಗೆ ಈ ಕಾನೂನಿನ ಮೇಲೆ ಗೌರವ ಬರ್ತದೆ. ಆ ನಿಟ್ಟಿನಲ್ಲಿ ಸರ್ಕಾರ ಕೂಡಲೇ ಕ್ರಮ ತಗೊಳ್ಬೇಕು. ಇದನ್ನೇನಾದರೂ ಮಾಡಲಿಲ್ಲ ಅಂದರೆ ನಾವು ಇವತ್ತು ಏನು ಪತ್ರಿಕಾಗೋಷ್ಠಿ ಮಾಡಿದ್ದೀವಿ, ಇಡೀ ರಾಜ್ಯದಾದ್ಯಂತ ಈ ಸೌಜನ್ಯಗೆ ನ್ಯಾಯ ಸಿಗೋವರೆಗೂ ಬೃಹತ್ ಹೋರಾಟವನ್ನು ಕೂಡ ನಾವು ರೂಪಿಸ್ತೀವಿ ಅಂಥೇಳಿ ಎಚ್ಚರಿಕೆಯನ್ನು ಕೂಡ ಕೊಡ್ತಾ ಇದ್ದೀವಿ. ಕೂಡಲೇ ಮರು ತನಿಖೆ ಆಗುವವರೆಗೂ ನಾವು ಹೋರಾಟವನ್ನು ಮುಂದುವರಿಸ್ತೀವಿ.